ಹಾಯ್ ಎಲ್ಲರಿಗೂ ನಮಸ್ಕಾರ. ಪವಿತ್ರ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ದಿನ ಏನಪ್ಪ ಅಂದ್ರೆ ನಾನು ನಿಮಗೆ ಈಸಿ ಮೆಥಡಿಂದ ಸುಲಭವಾಗಿ ಒಂದು ಡೈಗ್ರಾಮ್ ಹಾಕಿ ನಾವು ಯಾವ ಥರ ಕಟಿಂಗ್ ಮಾಡಬೇಕು ಅನ್ನೋದ್ರ ಬಗ್ಗೆ ನಿಮ್ಗೆ ಹೇಳ್ಕೊಡ್ತೀನಿ. ಇಲ್ಲಿ ಬೇಕಾಗಿರುವಂಥ ನಮಗೆ ಟೂಲ್ಸ್ ಏನಂದ್ರೆ ಒಂದು ಟೇಪ್ ಬೇಕ್ರಿ, ಆಮೇಲೆ ನೆಕ್ಸ್ಟ್ ಒಂದು ಮಾರ್ಕರ್ ತೊಗೊಂಡೇನಿ, ಸೀಜರ್ ತೊಗೊಂಡೇನಿ, ಸ್ಕೇಲ್ ತೊಗೊಂಡೇನಿ ರೀ. ಇವಿಷ್ಟಿದ್ರೆ ನಾವು ಆಮೇಲೆ ಒಂದು ಬ್ರೌನ್ ಪೇಪರ್ ಏನಿದೆ ರೀ, ಒಂದು ಬ್ರೌನ್ ಪೇಪರ್ ತೊಗೊಂಡೇನಿ. ಈ ಬ್ರೌನ್ ಪೇಪರ್ ಒಳಗೆ ಒಮ್ಮೆ ನಾವು ಒಬ್ರದ್ದು ಅಳತೆ ಹಾಕಿ ಕಟ್ ಮಾಡಿ ಇಟ್ಕೊಂತೀವಂದ್ರೆ ಎನಿ ಟೈಮ್ ಅವ್ರು ಬ್ಲೌಸ್ ಕೊಟ್ಟಾಗ ಇದನ್ನು ಇಟ್ಟು ನಾವು ಆರಾಮ್ಸೆ ಕಟ್ ಮಾಡ್ಕೋಬೋದು. ಆಮೇಲೆ ನಮಗೆ ಈಸಿ ಆಗುತ್ತೆ. ಅದಕ್ಕೆ ನಾನು ಏನು ಮಾಡ್ತಾಯಿದ್ದೀನಿ, ಬ್ರೌನ್ ಪೇಪರ್ ತೊಗೊಂಡೇನಿ. ಇಲ್ಲಿ ನೋಡ್ತಿರ್ಬೋದು ಬ್ರೌನ್ ಪೇಪರ್ ಓಪನ್ ಆಗಿತ್ತು. ನೆಕ್ಸ್ಟ್ ಏನು ಮಾಡಿದೆ, ಅದನ್ನು ಫೋಲ್ಡ್ ಮಾಡ್ಕೊಂಡ್ರಿ, ಲೆಂತ್ ವೈಸ್ ಫೋಲ್ಡ್ ಮಾಡ್ಕೊಂಡೆ. ಮತ್ತು ನೆಕ್ಸ್ಟ್ ಇನ್ನೊಮ್ಮೆ ಫೋಲ್ಡ್ ಮಾಡ್ಕೊಂಡೆ ರೀ ನಾವು. ಈ ಸೈಡ್ ಕರೆಕ್ಟಾಗಿ ಇಟ್ಕೋರಿ. ಇವು ಎರಡು ಪೀಸ್ ಏನಿದೆಯಲ್ಲ ನಿಮ್ಮ ಎಡಗಡೆ ಭಾಗ ಬರಬೇಕಿದೆ, ಎರಡು ಪೀಸು ಯಾವಾಗಿದ್ರೂ. ಫ್ರಂಟು ಬ್ಯಾಕು ಕೂಡ ಬರ್ತೈತಿ ಇದ್ರೊಳಗೆ ಇವಾಗ, ಅಂದರೆ ಬ್ಯಾಕ್ ಸೈಡು ಫ್ರಂಟ್ ಸೈಡು. ಇಲ್ಲಿ ನೋಡಿರಿ, ಅವ್ರು ರೆಡಿ ಬ್ಲೌಸ್ ಬಂದುಬಿಟ್ಟು ಎಂಟೂವರೆ ಇದೆ, ಎಂಟೂವರೆ ಇಂಚಸ್ಸು ರೆಡಿ ಇದೆ. ಇದೇನು ಹಾಕ್ತಾಯಿದ್ದೀನಲ್ಲ ಅಗ್ಲ ರೀ, ಇದು ಅಗಲ ಎಷ್ಟಿದೆ, ಎಂಟೂವರೆ ಇಂಚಸ್ ಇದೆ. ಅದಕ್ಕೊಂದು ಲೈನ್ ಹಾಕೊಂಡ್ಬಿಡೋಣ, ಅಂದ್ರೆ ಕರೆಕ್ಟ್ ಗೊತ್ತಾಗ್ಬಿಡ್ತೈತಿ. ಈ ಕಡೆ ಏನು ಪೀಸ್ ಎರಡು ಇಂಚಸ್ ಏನಿದೆ ಅಲ್ಲ ಅದು ಎಕ್ಸ್ಟ್ರಾ ರೆಡಿ, ಎರಡು ಇಂಚ ಎಂಟೂವರೆ ಇಂಚಸ್ಸಿಗೆ ಎರಡು ಇಂಚ್ ಎಕ್ಸ್ಟ್ರಾ ಮಾಡ್ಕೊಂಡೇನಿ. ಹಾಗಾಗಿ ಎಷ್ಟಾಯಿತು, ಹತ್ತೂವರೆ ಇಂಚಸ್ ಆಯಿತು ನಮ್ಗೆ. ಇವಾಗ ನೋಡಿರಿ, ಉದ್ದಳತೆ ಬಂದು ರೆಡಿ ಅವ್ರದ್ದು ಹದಿನಾಲ್ಕು ಇಂಚಸ್ ಇದೆ. ಎಷ್ಟಿದೆ, ಹದಿನಾಲ್ಕು ಇಂಚಸ್ ಇದೆ. ಆ ಹದಿನಾಲ್ಕು ಇಂಚಸ್ಸಿಗೆ ಒಂದೂವರೆ ಇಂಚಸ್ ಎಕ್ಸ್ಟ್ರಾ ಮಾಡಿದೆ. ಎಷ್ಟು ರೀ, ಒಂದೂವರೆ ಇಂಚಸ್ ಎಕ್ಸ್ಟ್ರಾ ಮಾಡಿದೆ, ಲೈನ್ ಹಾಕಿದೆ. ನೋಡ್ತಿರ್ಬೋದು ನೀವು ಇವಾಗ.
ಇಲ್ಲೇ ಒಂದೂವರೆ ಇಂಚಸ್ ಎಕ್ಸ್ಟ್ರಾ ಮಾಡಿದೆ, ಇಲ್ಲೇ ಎರಡು ಇಂಚಸ್ ಎಕ್ಸ್ಟ್ರಾ ಮಾಡಿದೆ. ಅದು ರೆಡಿ ಫಿಟ್ ರೆಡಿ ಫಿಟ್ಟಿಂಗ್ ಅಳತಿ ಎಂಟೂವರೆ ಇದೆ. ಎರಡು ಇಂಚ್ ಎಕ್ಸ್ಟ್ರಾ ಮಾಡಿದರೆ ಹತ್ತುವರೆ ಇಂಚಸ್ ಆಯಿತು. ಈ ಹತ್ತುವರೆ ಒಳಗೆ ಟೋಟಲ್ ಮಾಡ್ಕೋಬೇಕು ಇವಾಗ ನಾವು. ಈ ಹತ್ತುವರೆ ಒಳಗೆ ಏನು ಮಾಡಬೇಕು, ಅದರ ಎರಡನೇ ಭಾಗ ಮಾಡಬೇಕು. ಅದರ ಎರಡನೇ ಭಾಗ ಎಷ್ಟಾಯ್ತು ರೀ, ಇಲ್ಲಿ ನೋಡ್ತಿರ್ಬೋದು
ನೋಡ್ತಿರ್ಬೋದು ನೀವು ಐದು ಪಾಯಿಂಟ್ ಎರಡು ಬಂದಿದೆ. ಈ ಐದು ಪಾಯಿಂಟ್ ಎರಡನ್ನು ಏನು ಮಾಡಿದೆ, ನೆಕ್ಕು ಶೋಲ್ಡರ್ಗೆ ಇಟ್ಕೊಂಡೇನಿ ರೀ.
ನೆಕ್ಕು ಶೋಲ್ಡರ್ ಅಂದ್ರೆ ಕೊರಳಿನ ಅಗ್ಲ ಭುಜದ ಅಗ್ಲಕ್ಕೆ ಇಟ್ಕೊಂಡರಿ. ಅದೇ ಥರ ನಾವೇನು ಮಾಡ್ಬೇಕು ಇವಾಗ, ಐದು ಪಾಯಿಂಟ್ ಎರಡನ್ನು ನಾವು ಬಗಲಿನ ಉದ್ದ ಇಟ್ಕೋಬೇಕು. ಐದು ಪಾಯಿಂಟ್ ಎರಡನ್ನು ಏನು ಮಾಡಬೇಕು, ಬಗಲಿನ ಉದ್ದ ಬರ್ತೈತಿ. ಆಮೇಲೆ ನೆಕ್ ವಿಡ್ತು ಶೋಲ್ಡರ್ ವಿಡ್ತು ಕೂಡ ಅದರಲ್ಲೇ ಬರುತ್ತೆ. ಇದು ನಾರ್ಮಲ್ ಬ್ಲೌಸಿನ ಮೆಥಡು. ಸರಿಯಾಗಿ ಹಿಂಗೆ ಏನಾರ ಕ್ಯಾಲ್ಕುಲೇಷನ್ ಮಾಡಿ ನೀವು ಏನಾರು ಇಟ್ಕೊಂಡಿದ್ದ ಕರೆ ಆತಂದ್ರೆ ಯಾವುದು ಬ್ಲೌಸು ಎಲ್ಲಿ ಮಿಸ್ಟೇಕ್ ಆಗಂಗಿಲ್ಲ ರೀ, ಕರೆಕ್ಟ್ ಕುಂದಿರ್ತೈತಿ ಬ್ಲೌಸು. ಆದರೆ ನಾವು ಫಸ್ಟ್ ಕೌಂಟ್ ಮಾಡೋದು ಕರೆಕ್ಟ್ ನಮ್ಗೆ ಇಟ್ಕೋಬೇಕು, ಬರೋಬ್ಬರಿ ಇರ್ಬೇಕು ಅದು ಕೌಂಟ್ ಮಾಡೋದು. ಇಲ್ಲಿ ನೋಡ್ತಿರ್ಬೋದು ನೀವು, ನಾನು ಎರಡು ಪಾಯಿಂಟ್ ಎರಡು ನೆಕ್ಕಿನ ಅಗಲ ಅಂದರೆ ಕೊರಳಿನ ಅಗಲ ಇಟ್ಕೊಂಡೆ. ಭುಜದ ಅಗಲ ಎಷ್ಟು ಬಂತು, ಮೂರು ಇಂಚಸ್ ಬಂತು. ಇವಾಗ ನೋಡ್ತಿರ್ಬೋದು ನೀವು, ಕೊರಳಿನ ಉದ್ದ ಏಳು ಇಂಚಸ್ ಇಟ್ಟಿದ್ದೇನೆ ರೀ ನಾನು. ಎಷ್ಟು? ಏಳು ಇಂಚಸ್ ಇಟ್ಟಿದ್ದೇನೆ. ಇಲ್ಲಿ ಅರ್ಧ ಇಂಚಸ್ ಎಕ್ಸ್ಟ್ರಾ ಆ್ಯಡ್ ಮಾಡ್ಕೊಂಡೆ ರೀ. ಅಂದ್ರೆ ಬ್ರಾಡಾಗಿ ರೌಂಡ್ ಶೇಪ್ ಬರಲಿ ಅಂತಂದು ಅರ್ಧ ಇಂಚಸ್ ಎಕ್ಸ್ಟ್ರಾ ಮಾಡಿದ್ದೆ. ಈ ಅರ್ಧ ಇಂಚಸ್ಸು ನಾವಿಲ್ಲಿ ತೋಳು ಹಚ್ತಿರ್ತೀವಲ್ಲ, ಅವಾಗ ಕೂಡ ನೀರಿಗೆ ಬೀಳೋ ಚಾನ್ಸಸ್ ಕಡಿಮೆ ಇರ್ತೈತಿ. ಅದಕ್ಕೆ ಏನು ಮಾಡಬೇಕು, ಅರ್ಧ ಇಂಚಸ್ ಜಾಸ್ತಿ ಇಟ್ಕೋಬೇಕು.
ನೆಕ್ ರೌಂಡ್ ಬಂದುಬಿಟ್ಟು ಇದೇನಿದೆಯಲ್ಲ ಏಜಿನ ಮೇಲೆ ಡಿಪೆಂಡ್ ಆಗಿರುತ್ತೆ. ನಾವು
ಇದನ್ನು ಇಲ್ಲಿ ನೋಡ್ತಿರ್ಬೋದು ನೀವು, ಆರ್ಮಲ್ ರೌಂಡು ಫಸ್ಟ್ ಒನ್ ಬಂದು ಏನಿದೆಯಲ್ಲ, ಮುಂಭಾಗ ಒನ್ ಇಂಚಸ್ಸು, ಹಿಂಭಾಗ ಏನು ಮಾಡಿದೆ ದೀಡ್ ಇಂಚಸ್ ಇಟ್ಕೊಂಡ.
ಹಿಂಭಾಗ ಮುಂಭಾಗ ಒಂದೇ ಲೆವೆಲ್ ಇರ್ಬೇಕು ರೀ, ಯಾವುದು ಹೆಚ್ಚು ಕಡಿಮೆ ಇರಬಾರ್ದು. ಫೋಲ್ಡಿಂಗು ಕರೆಕ್ಟಾಗಿ ಇರಬೇಕು, ಮೇನ್ ಅದು ಇಂಪಾರ್ಟೆಂಟು.
ಬ್ಯಾಕು ಫ್ರಂಟು ಸೇಮ್ ಇರಬೇಕು ಪೀಸು. ಆಮೇಲೆ ಇಲ್ಲೇನು ಅರ್ಧ ಇಂಚಸ್ ಕೆಳಗೆ ತೊಗೊಂಡಿಲ್ಲ, ಶೋಲ್ಡರ್ ಇಳಿಬಾರ್ದು ಅನ್ನೋ ಕಾರಣಕ್ಕೆ ಅರ್ಧ ಇಂಚಸ್ ಕೆಳಗಡೆ ಇಟ್ಕೊಂಡೆ ನಾನು. ಎಲ್ಲೇ ಬಗಲ್ ಸೈಡ್.
ಆಮೇಲೆ ಇಲ್ಲಿ ಕ್ರಾಸ್ ಪಟ್ಟಿ ಕೆಳಗಿನಿಂದ ಮೇಲ್ಗಡೆ ಎಷ್ಟು ಇಟ್ಕೋಬೇಕು, ಮೂರುವರೆ ಇಂಚಸ್ ಇಟ್ಕೋಬೇಕು. ಎಷ್ಟು? ಮೂರುವರೆ ಇಂಚಸ್ ಇಟ್ಕೋಬೇಕು. ಆಮೇಲೆ ಅಲ್ಲಿ ಶೋಲ್ಡರ್ ನಟ್ ನಡು ಏನಿದೆಯಲ್ಲ ಅದ್ರ ಕೆಳಗಡೆ ಏನು ಮಾಡಿದೆ, ಎರಡೂವರೆ ಇಂಚಸ್ಸು, ಸೈಡ್ ಲಾಸ್ಟ್ ಫಿಟ್ಟಿಂಗ್ ಏನಿದೆಯಲ್ಲ ಅಲ್ಲಿ ಮೂರು ಇಂಚಸ್ ರೀ. ಇದು ರೌಂಡ್ ಶೇಪಲ್ಲಿ ಬರ್ಬೇಕು ರೀ ಕ್ರಾಸ್ ಪಟ್ಟಿ. ಈ ರೌಂಡ್ ಶೇಪ್ ಬಂದು ನಮಗೆ ಕರೆಕ್ಟ್ ಬ್ಲೌಸು ಮೇಲ್ಗಡೆ ಏರೋದಿಲ್ಲ, ಕರೆಕ್ಟಂಗೆ ಕುಂದಿರ್ತೈತಿ. ಇಲ್ಲಿ ನೋಡ್ತಿರ್ಬೋದು ನೀವು ಈ ಸೈಡ್ ಟಕ್ಸ್, ಈ ಬ ಫೇಸಿಂಗು ಬೆಂಡಿಂಗು ಅಂದ್ರೆ ಬುಡ್ಡಿ ಮನೆ ಕಾಜು ಮಂಡಿ ಪಟ್ಟಿ ಏನು ಬರ್ತೈತಲ್ಲ ಆ ಕಡೆ ಅಳತೆ ಮಾಡಬೇಕು. ಐದೂವರೆ ಇಂಚಸ್ ಬಂತು, ಅದರ ಅರ್ಧ ಇಟ್ಕೋಬೇಕು. ಎಷ್ಟು ಅರ್ಧ. ಇವಾಗ ನೋಡಿರಿ ನಿಪ್ಪಲ್ ಪಾಯಿಂಟ್ಸ್ ಎಲ್ಲಿರುತ್ತೆ ನಾವು ಮೆಸರ್ಮೆಂಟ್ ತೊಗೊಂಬಂದು ಗೊತ್ತಾಗೇ ಬಿಡ್ತೈತಿ. ಇಲ್ಲಿ ಎಷ್ಟಿದೆ, ಹನ್ನೊಂದು ಹತ್ತುವರೆ ಇದೆ ಅವ್ರದ್ದು. ಆ ಕಡೆ ದೇಡ್ ಇಂಚಸ್ಸು, ಈ ಕಡೆ ದೇಡ್ ಇಂಚಸ್ಸು. ಈ ಮೇನ್ ಟಕ್ಸ್ ನಮಗೆ ಭಾಳ ಇಂಪಾರ್ಟೆಂಟ್ ರೀ, ಇದೇ ಮೇನ್ ನಮ್ಮದು. ನೆಕ್ಸ್ಟ್ ಇಲ್ಲಿ ರೆಡಿ ಎಲ್ಲಿ ಬಂದಿದೆ ಅಲ್ಲಿಂದ ಎರಡೂವರೆ ಇಂಚಸ್ಸಿಗೆ ಮೇಲ್ಗಡೆ ಪಾಯಿಂಟ್ ಮಾಡ್ಕೋಬೇಕು. ಪಾಯಿಂಟ್ ಮಾಡ್ಕೊಂಡು ಈ ಕಡೆ ಮೂರುವರೆ ಇಂಚಸ್ಸಿಗೆ ಒಂದು ಪಾಯಿಂಟ್ ಹಾಕೋಬೇಕು ರೀ, ಲೈನ್ ಹಾಕೋಬೇಕು ರೀ. ಇವಾಗ ಮೂರು ಟಕ್ಸ್ ಬಂದು ಇಲ್ಲೇನು ಬಗಲ್ ಸೈಡ್ ಏನಿದೆಯಲ್ಲ ಒಳಗಡೆ ಒನ್ ಇಂಚಸ್ ಇಟ್ಕೊಂಡು ಈ ಥರ ಮೂರುವರೆ ಇಂಚಸ್ಸಿಗೆ ಒಂದು ಪಾಯಿಂಟ್ ಹಾಕೋಬೇಕು, ಒಂದು ರೌಂಡ್ ಶೇಪ್. ಅಂದರೆ ನಮಗೆ ಬ್ರಸ್ಟಿಗೆ ಯಾವುದು ಸಮಸ್ಯೆ ಬರೋದಿಲ್ಲ. ಈ ಥರ ನಾವು ಏನಾರ ಟಕ್ಸ್ ಹಿಡಿದಿದ್ದೇ ಆದರೆ ನಮಗೆ ಬ್ರಸ್ಟಿಗೆ ಪ್ರಾಬ್ಲಮ್ ಆಗೋದಿಲ್ಲ ಅನ್ನೋ ಕಾರಣಕ್ಕೆ ಒಂದು ಸ್ವಲ್ಪ ಜಾಸ್ತಿನೇ ಹಿಡಿಬೇಕು. ಆಮೇಲೆ ಪಾಯಿಂಟ್ ಕರೆಕ್ಟಾಗಿ ಇರಬೇಕು. ಇವಾಗ ನೋಡ್ತಿರ್ಬೋದು ನೀವು, ನಾನು ಕಟಿಂಗ್ ಮಾಡ್ತಾಯಿದ್ದೀನಿ. ಬ್ಯಾಕ್ ಸೈಡ್ ಬಗಲ್ ಅಂದರೆ ಹಿಂಭಾಗದ ಬಗಲು ನಾಲ್ಕು ಪೀಸ್ ತೆಗಿತಾ ಇದ್ದೀನಿ ರೀ. ಒಂಚೂರು ಕ್ರಾಸ್ ಮೇಲೆ ನಾಲ್ಕು ಪೀಸ್ ಕಟ್ ಮಾಡಿದ್ದೆ ಭುಜ. ನೆಕ್ಸ್ಟ್ ಬಂದುಬಿಟ್ಟು ಮೇಲ್ಗಡೆ ಎರಡೇ ಪೀಸು, ಹಿಂಭಾಗದಲ್ಲ ಮೇಲ್ಗಡೆ ಎರಡೇ ಪೀಸು ಕ್ರಾಸ್ ಪಟ್ಟಿ ಕಟ್ ಮಾಡ್ಕೋಬೇಕು. ಇವಾಗ ಏನು ಮಾಡ್ತಾಯಿದ್ದೀನಿ, ನಾನು ನಾರ್ಮಲ್ ಇದ್ದಿದ್ದು ಕೊರಳನ್ನು ತೆಗಿತಾ ಇದ್ದೇನೆ ರೀ. ಈ ಥರ ಕಟ್ ಮಾಡಬೇಕು. ಈ ಥರ ಏನಾರು ನೀವು ಒಮ್ಮೆ ಕಟ್ ಮಾಡಿ ಇಟ್ಕೊಂಡಿದ್ದೆ ಆದ್ರೆ ನಿಮ್ಗೆ ಭಾರಿ ಯೂಸ್ಫುಲ್ ಆಕೈತೆ ರೀ ನೆಕ್ಸ್ಟ್ ಬ್ಲೌಸ್ ಕಟ್ ಮಾಡಬೇಕಂದ್ರೆ. ಇವಾಗ ಮುಂಭಾಗ ಪೀಸ್ ತೆಗಿತಾ ಇದ್ದೇನೆ ನಾನು. ಅಂದರೆ ನಾವು ಪದೇ ಪದೇ ಬ್ಲೌಸ್ ಒಳಗೆ ಡೈಗ್ರಾಮ್ ಹಾಕಬೇಕು ಅನ್ನುವಂಥದ್ದು ಅವಶ್ಯಕತೆ ಇರೋಂಗಿಲ್ಲ. ಪೇಪರ್ ಇಟ್ಟು ಈಸಿಯಾಗಿ ಕಟ್ ಮಾಡಿ ತೆಗೆದಿಟ್ಕೋಬೋದು. ಇಲ್ಲಿ ನೋಡ್ತಿರ್ಬೋದು ನೀವು ಬ್ಯಾಕ್ ಸೈಡ್ ಏನಿದೆಯಲ್ಲ ಹತ್ತು ಇಂಚಸ್ ಇದೆ ರೀ ಅವ್ರದ್ದು.
ಇವಾಗ ಅರ್ಧ ಇಂಚಸ್ ಎಕ್ಸ್ಟ್ರಾ ಮಾಡಿದೆ. ನಾವು ಬ್ರಾಡ್ ಬೇಕಂದ್ರೆ ಒಂದು ಇಂಚಸ್ ಎರಡು ಇಂಚಸ್ ಎಕ್ಸ್ಟ್ರಾ ಮಾಡ್ಕೊತ ಹೋಗ್ಬೋದು. ನಮಗೆ ಕಾ ನಾರ್ಮಲ್ ನಾರ್ಮ್ ಬ್ರಾಡ್ ಬೇಕಂದ್ರೆ ಏನು ಮಾಡಬೇಕು, ಅರ್ಧ ಇಂಚಸ್ ಅಷ್ಟು ಎಕ್ಸ್ಟ್ರಾ ಮಾಡ್ಕೋಬೇಕು ರೀ ನಾವು. ಇಲ್ಲಿ ನೋಡ್ತಿರ್ಬೋದು ನೀವು, ಕರೆಕ್ಟ್ ನಮಗೆ ರೌಂಡ್ ಶೇಪ್ ಕಟ್ ಮಾಡಿ. ಹಿಂಭಾಗ ಮುಂಭಾಗ ಯಾಕೆ ಸೇಮ್ ಇಟ್ಕೊಂಡರೆ ಹಿಂಭಾಗ ಬೆನ್ಪಟ್ಟಿ ಹಚ್ಚುವಂಥ ಅವಶ್ಯಕತೆ ಇರೋಂಗಿಲ್ಲ, ಇದ್ರೊಳಗೆ ನಾವು ಫೋಲ್ಡ್ ಮಾಡ್ಕೋಬೋದು. ನೋಡಿರಿ, ಈ ಥರ ಏನಾರ ಕಟ್ ಮಾಡಿದ್ದು ನೀವು ಕಟ್ ಮಾಡಿ ಇಟ್ಕೊಂಡ್ರೆ ನಿಮ್ಗೆ ಯೂಸ್ ಆಕ್ಕೈತಿ. ಎನಿ ಟೈಮ್ ನಾವು ಡೈಗ್ರಾಮ್ ಹಾಕಬೇಕು ಅನ್ನುವಂಥ ಅವಶ್ಯಕತೆ ಇರೋಂಗಿಲ್ಲ, ಯೂಸ್ಫುಲ್ ಆಕೈತಿ ನಿಮಗೆ. ನಾ ಮಾಡುವಂಥ ವಿಡಿಯೋ ನಿಮ್ಗೆ ಯೂಸ್ಫುಲ್ ಆಕೈತೆ ಅಂತಂದು ಅಂದ್ಕೊಂಡೀನಿ. ಸಬ್ಸ್ಕ್ರೈಬ್ ಆಗಿ ಬೆಲ್ಲೈಕನ್ ಕ್ಲಿಕ್ ಮಾಡಿ. ಎಲ್ಲರಿಗೂ ನಮಸ್ಕಾರ.